ಪಬ್ಲಿಕ್ ಟೈಮ್ಸ್ ಸ್ವಾಗತಾರ್ಥಿಗಳು ಮೊದಲೇದು ಮೊದಲ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳನ್ನು ನಾನು ಇವತ್ತು ಎಲ್ಲರಿಗೂ ನಾನು ಕೋರಕ್ಕೆ ಇಚ್ಛೆ ಬಹಳ ಹೆಮ್ಮೆ ಅನ್ಸುತ್ತೆ ಒಂದು ಕಡೆ ಭಾರತ ದೇಶದ ಸ್ವಾತಂತ್ರ್ಯ ಸಿಕ್ಕಿದ್ದು ರಾತ್ರಿ ಹನ್ನೆರಡು ಗಂಟೆ ಇವತ್ತು ಕನ್ನಡ ರಾಜ್ಯೋತ್ಸವ ಇವತ್ತು ವಿಶೇಷವಾಗಿ ಯಾತಳೇಶ್ವರ ಒಂದು ಪ್ರೀಮಿಯರ್ ಲೀಗ್ ಸೀಸನ್ ಟ್ರೀನ ಉದ್ಘಾಟನೆ ಕೂಡ ರಾತ್ರಿ ಆಗ್ತಾ ಇದೆಲ್ಲ ಇದೇ ನಿಜವಾಗ ಒಂದು ಕಡೆ ದೇಶಭಕ್ತಿ ಒಂದು ಕಡೆ ನಾಡ ಭಕ್ತಿ ಈ ದೇಶಭಕ್ತಿ ನಾಡಭಕ್ತಿ ಪ್ರತಿಯೊಬ್ಬ ಪ್ರಜೆನಿಗೂ ಇರಬೇಕು ಜಾತ್ಯಾತೀತ ಮನೋಭಾವನೆ ಜಾತ್ಯಾತೀತ ತಳಾವಾದಿ ಈ ಭಾರತ ದೇಶದ ತತ್ವ ಸಿದ್ಧಾಂತ ಪ್ರಜಾಪ್ರಭುತ್ವ ಸಂವಿಧಾನ ಈ ಮೂರನ್ನ ಎಚ್ಚರ ಇಟ್ಟುಕೊಂಡು ನಾವು ಯುವಕರು ನಡೆದ್ರೆ ಈ ದೇಶವನ್ನ ಇನ್ನೂ ಅತ್ಯುತ್ತ ಉನ್ನತ ಮಟ್ಟಕ್ಕೆ ಏರಿಸುವಂತ ಶಕ್ತಿ ನಮ್ಮ ಯುವ ಶಕ್ತಿ ಏನಿದೆ ಅನ್ನೋ ಮಾತನ್ನು ನಾನು ಹೇಳಕ್ಕೆ ಇಚ್ಛೆ ಪಡ್ತೇನೆ ಆದ ಕಾರಣ ಯುವಕರಾದವರು ಒಂದಲ್ಲ ಒಂದು ಕಾರ್ಯದಲ್ಲಿ ಚಟುವಟಿಕೆ ಇರ್ಬೇಕಂತ ಅದು ಆಟರಾಗಿರ್ಬೋದು ಊಟರಾಗಿರ್ಬೋದು ಪಾಠರಾಗಿರ್ಬೋದು ಊಟ ಆಟ ಪಾಠ ಸಮಾನವಾಗಿ ತಗೋಬೇಕು ಇವನ್ನ ಯಾವ ಜಾಸ್ತಿ ತಗೊಂಡ್ರು ನಡೆಯಂಗಿಲ್ಲ ಯಾವುದೋ ಜಾಸ್ತಿ ಆದ್ರೂ ಆಗ್ಲಕ್ಕಿಲ್ಲ ಯಾಕೆ ಜಾಸ್ತಿ ಆದ್ರೆ ಏನಾಗುತ್ತೆ ಕೂಳು ಕೂತ್ ಅಂತ ನೀರು ಪಿತ್ ಅಂತ ಅದಕ್ಕೆ ಹಿರಿಯರು ಹೇಳ ಶಾಸ್ತ್ರ ನಾವು ಅದಕ್ಕೆ ಯಾವ್ದು ಜಾಸ್ತಿ ಆಗಬಾರ್ದು ಅದ್ರಾಗ ಆಟಗಳು ಜಾಸ್ತಿ ಆಗಬಾರದು ಬರೀ ಆಟ ಆಡೋರು ನೆನಂಗಿಲ್ಲ ಜೀವನ ಅದಕ್ಕೆ ಸಮಾನವಾಗಿ ತೆಗೆದುಕೊಂಡು ಬಹುತೇಕ ಅತಾಳ ವಿಶ್ವರ ಈ ಒಂದು ಪ್ರೀಮಿಯರ್ ಲೀಗ್ ಕಳೆದ ಸಾರಿ ಕೂಡ ನಾನು ಉದ್ಘಾಟನೆ ಮಾಡಿದ್ದೆ ಅದು ರಾತ್ರಿನೇ ಮಾಡಿದ್ವಿ ಯಾಕಂದ್ರೆ ಭಾರತ ದೇಶಕ್ಕೆ ಸ್ವಾತಂತ್ರ್ಯ ರಾತ್ರಿ ಬಂದೆ ಅದಕ್ಕೆ ನಾವು ರಾತ್ರಿನೇ ಮಾಡ್ತೀವಿ ಯಾಕಂದ್ರೆ ರಾತ್ರಿನೇ ಮಾಡೋರು ಆಟ ಅದು ಒಂದು ಬೆಳಕಿನ ಈ ಒಂದು ಮಿನಿ ಬೌಂಡ್ರಿಯನ್ನ ಬಹಳ ಅರ್ಥಗರ್ಭಿತವಾಗಿ ಶಿಸ್ತು ಪದ್ದತಿಯಿಂದ ನಮ್ಮ ತಳೇಶ್ವರ ಈ ಒಂದು ಆಯೋಜಕರು ಆಯೋಜನೆಯನ್ನ ಮಾಡಿ ಇವತ್ತು ನಡೆಸ್ಕೊಂಡ್ ಬರ್ತಾ ಇದ್ರಿ ಅನೇಕ ಜನ ಕ್ರೀಡಾಪಟುಗಳನ್ನ ನೋಡಿದ್ರೆ ಬಹಳ ಸಂತೋಷ ಅನ್ಸಿರ್ತ ಹಂಗ ಕಲ್ಲು ಬಡ್ಡಿ ಇದ್ದಕ್ಕದ್ರಿ ಎಲ್ಲಾರು ಈ ದೇಹವನ್ನ ಹಿಂಗ ಉಳಿಸ್ಕೊಬೇಕು ಸುಡುಗಾಡಿ ಚೀಟ್ ತಿಂದೆ ಆ ತಿಂದೆ ಇದು ತಿಂದೆ ಅಂತೇಳಿ ಆರೋಗ್ಯ ಕೆಡಿಸ್ಕೋಬಾರೀ ಡಿಸಿಪ್ಲಿನ್ ಇಸ್ ದ ಮೋಸ್ಟ್ ಇಂಪಾರ್ಟೆಂಟ್ ಡಿಸಿಪ್ಲಿನ್ ಇರಲಾರದಂತ ಮನುಷ್ಯ ಅವರ ಮನುಷ್ಯನೇ ಅಲ್ಲ ಅಂತ ಆ ಡಿಸಿಪ್ಲಿನ್ ಅನ್ನೋದನ್ನ ಯಾರು ಉಳಿಸ್ಕೋತೀರಿ ಅವ್ರು ಖಂಡಿತವಾಗಿ ದೊಡ್ಡ ವ್ಯಕ್ತಿ ಆಗ್ತೀರಿ ಅನ್ನೋದನ್ನ ನೆನಪಿಟ್ಕೊಳ್ರಿ ಅನ್ನೋ ಮಾತನ್ನು ಹೇಳಿ ಈ ಕ್ರೀಡಾಪಟುಗಳಿಗೆ ವಿಶೇಷವಾದ ಈ ಕ್ರೀಡಾಕೂಟವನ್ನು ಆಯೋಜನೆ ಮಾಡಿದವರಿಗೆ ಮತ್ತು ಕ್ರೀಡಾಪಟುಗಳಿಗೆ ಬಾಲಕರಿಗೆ ನಾನು ಶುಭವನ್ನು ಕೋರಿ ಈ ಒಂದು ಪಂದ್ಯಾವಳಿ ಯಶಸ್ವಿಯಾಗಿ ನಡೀಲಿ ಈ ಪಂದ್ಯಾವಳಿಯಲ್ಲಿ ಎಲ್ಲರೂ ಕೂಡ ಜಯಿಸಲೇ ಆಗಲಿ ಆದ್ರೆ ಸೋಲು ಗೆಲುವನ್ನ ಸಮಾನವಾಗಿ ತೆಗೆದುಕೊಂಡು ಅವ್ರ ನಿಜವಾದ ಕ್ರೀಡಾಪಟು ಅನ್ನೋ ಮಾತನ್ನು ಕೂಡ ನಾವು ಹೇಳಕ್ಕೆ ಇಚ್ಛೆ ಪಡ್ತೇನೆ ಯಾಕಂದ್ರೆ ಕ್ರೀಡಾ ಮನೋಭಾವನೆ ಇರ್ಬೇಕಂತ ಅದಕ್ಕೆ ತಾವು ಕ್ರೀಡಾ ಮನೋಭಾವನೆಯನ್ನು ಇಟ್ಕೊಂಡು ಈ ಪಂದ್ಯಾವಳಿಯನ್ನ ಆಡ್ರಿ ಅಂತ ಹೇಳಿ ಈ ಸಂದರ್ಭದಲ್ಲಿ ಹೇಳಿ ಐ ಪಿ ಎಲ್ ಸೀಸನ್ ಎಂಟು ಕೂಡ ಪ್ರಾರಂಭ ಮಾಡಿದ್ದೀನಿ ಈಗಾಗಲೇ ನಾವು ಬಿಟ್ಟಿಂಗ್ ಆಗಿದೆ ಬಹುತೇಕ ಸುಮಾರು ಈ ಬಾರಿ ಬಹಳ ವಿಶಿಷ್ಟವಾಗಿ ಇವತ್ತು ಕ್ರೀಡಾ ಕೂಡ ಇವತ್ತು ನಮ್ಮ ವೀರ್ಮಣಿ ಕ್ರೀಡಾಂಗಣದಲ್ಲಿ ನಡೀತಾ ಬಹುತೇಕ ತಾವೆಲ್ಲರೂ ಬರ್ತೀರಿ ಕ್ರೀಡೆಯಲ್ಲಿ ಭಾಗವಹಿಸ್ರಿ ಪ್ರೋತ್ಸಾಹಿಸ್ರಿ ಅಭಿಮಾನವನ್ನು ಪಡ್ರಿ ರಾಜ್ಯ ಮಟ್ಟದ ಒಂದು ಕ್ರೀಡಾಕೂಟವನ್ನ ಎಂಟನೇ ಸೀಸನ್ ಅನ್ನ ಇವತ್ತು ನಾವು ಮಾಡಲಿಕ್ಕೆ ಮತ್ತೆ ನಮ್ಮ ಹುಡುಗನ್ ಸ್ಪೋರ್ಟ್ಸ್ ಅಂಡ್ ಕಲ್ಚರ್ ಅಸೋಸಿಯೇಷನ್ ಮುಂದಾಗಿದೆ ಅನೇಕ ಜನ ಕ್ರೀಡಾಪಟು ಕೂಡ ಭಾಗವಹಿಸಿದಿರಿ ಈ ಕ್ರೀಡಾಕೂಟವನ್ನು ಕೂಡ ಯಶಸ್ವಿ ಬೆಳೆಸ್ರಿ ಅಂತ ಹೇಳಿ ತಮ್ಮೆಲ್ಲರಲ್ಲಿ ಹಾರೈಸಿ ಉದ್ಘಾಟನೆ ಸಮಾರಂಭವನ್ನ ಬಹಳ ವಿಶೇಷವಾಗಿ ಮಾಡ್ತೀವಿ ನಾವು ಇರ್ಕಲ್ನಲ್ಲಿ ವಿಶೇಷವಾಗಿ ಒಂದು ಕ್ರೀಡಾಕೂಟವನ್ನು ಉದ್ಘಾಟನೆಯನ್ನು ಆಯೋಜನೆ ಮಾಡ್ತೀವಿ ತಾವೆಲ್ಲರೂ ಬಂದು ಭಾಗವಹಿಸ್ರಿ ಅಂತೇಳಿ ನಾನು ಹುರುಗುನ್ ಸ್ಪೋರ್ಟ್ಸ್ ಅಂಡ್ ಕಲ್ಚರ್ ಅಸೋಸಿಯೇಷನ್ ವತಿಯಿಂದ ತಮಗೆಲ್ಲರಿಗೂ ಸ್ವಾಗತವನ್ನು ಕೋರಿ ಮತ್ತೊಮ್ಮೆ ಈ ಆಯೋಜಕರಿಗೆ ನನ್ನನ್ನು ಉದ್ಘಾಟಕರಾಗಿ ಬರ್ಮಾಡಿಕೊಂಡು ನನಗೆ ಮಾತಾಡಿಸಿ ಇವತ್ತು ಸನ್ಮಾನಿಸಿ ಗೌರವಿಸಿ ಸಿಂಹದ ಚಿತ್ರವನ್ನು ಕೊಟ್ಟಿರುವಂಥ ತಮಗೆಲ್ಲರಿಗೂ ಚಿತ್ರವನ್ನು ಕೊಟ್ಟಿದ್ದೀರಿ ನೀವು ಸಿಂಹ ನನ್ನ ಜೊತೆಗೆ ನಾನು ಸಿಂಹದಷ್ಟೇ ಅಸಾಧ್ಯ ಅಲ್ಲ ನನಗೆ ಸಿಂಹದ ಬರಿ ಆಗಿ ನೀವು ಈ ಸಂದರ್ಭದಲ್ಲಿ ಹೇಳಿ ತಮಗೆಲ್ಲರಿಗೂ ಮತ್ತೊಮ್ಮೆ ಧನ್ಯವಾದಗಳನ್ನು ಅರ್ಪಿಸಿ ಮತ್ತೊಮ್ಮೆ ಎಪ್ಪತ್ತನೆಯ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳನ್ನು ಕೋರಿ ನನ್ನ ಎರಡು ಮಾತನ್ನು ಮುಗಿಸ್ತೇನೆ ಜೈ ಹಿಂದ್ ಜೈ ಕರುನಾಡಿಯಲ್ವಾ ನಮ್ಮ ಹೈನುಮತ ಕ್ಷೇತ್ರದ ಜನಪ್ರಿಯ ಶಾಸಕರಾದಂಥ ಓ ಸಾಕರ ಕಣ್ಮಣಿ ಡಾಕ್ಟರ್ ವಿಜಯಾನಂದ ದಾಸ್ ಕಾಶಪ್ಪನವರಿಂದ ಚಾಲನೆ ಸೀಸನ್ ಸೀಸಂಟು ಶಾಸಕರಲ್ಲಿ ಒಂದು ವಿನಂತಿ ಈ ಮ್ಯಾಚ್ ಐಪಿಎಲ್ ಸೀಸನ್ ಇನ್ನಷ್ಟು ಸುದ್ದಿಗಳನ್ನು ನೋಡಲು ಪಬ್ಲಿಕ್ ಟೈಮ್ಸ್ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಬಟನ್ ಒತ್ತಿ